ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು ನಿಮ್ಮ bhagyanarayanaboggavarapu. Supreme court Waqf ವಿಚಾರವಾಗಿ ಅದಕ್ಕೆ ಬಂದ ಅರ್ಜಿಗಳನ್ನ, Waqf ತಿದ್ದುಪಡಿ ಕಾಯ್ದೆ ವಿರುದ್ಧ ಬಂದ ಅರ್ಜಿಗಳನ್ನ ಅಲ್ಲಿಗಲ್ಲಿಗೆ ತಿರಸ್ಕಾರ ಮಾಡಿ ಬಿಸಾಕ್ಬೇಕಾಗಿತ್ತು. ಆದರೆ ಅವುಗಳನ್ನ ಪುರಸ್ಕರಿಸಿದ್ದು ಮಾತ್ರ ಅಲ್ಲ, ಮುಸ್ಲಿಮರಿಗೆ ಅನುಕೂಲ ಆಗುವ ರೀತಿಯಲ್ಲಿ ವರ್ತನೆಯನ್ನು ತೋರಿಸಿದೆ ಅನ್ನೋದು ಈಗ ಬಿಜೆಪಿಗಳಿಗೆ, ಸಂಘಿಗಳಿಗೆ, 2 ರೂಪಾಯಿ ಭಕ್ತರಿಗೆ ನುಂಗಲಾರದ ತುತ್ತಾಗಿದೆ. ಹಾಗಾಗಿ ಸುಪ್ರೀಂಕೋರ್ಟ್ ವಿರುದ್ಧ ಇಲ್ಲದ ಮಟ್ಟಕ್ಕೆ, ಕೆಟ್ಟದ ಮಟ್ಟಕ್ಕೆ, ನೀಚ ಮಟ್ಟಕ್ಕೆ ಹೋಗಿ ಟೀಕೆ ಮಾಡ್ತಾ ಇದ್ದಾರೆ. ಅದು ಎಲ್ಲಿಂದ ಆರಂಭ ಆಯ್ತು? ಯಾರೋ 2 ರೂಪಾಯಿ ಭಕ್ತ ಅಲ್ಲ, ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತ ಅಲ್ಲ, ಬಿಜೆಪಿಯ ಮೆಂಬರ್ ಅಲ್ಲ, ಬಿಜೆಪಿಯ MLA ಅಲ್ಲ, MP ಅಲ್ಲ, ಬಿಜೆಪಿಯ ಮಿನಿಸ್ಟರ್ ಅಲ್ಲ, ಈ ದೇಶದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಇಂದ ಶುರುವಾಯಿತು. ಅದ್ರ ಬಗ್ಗೆ ಮೊನ್ನೆ ವಿಡಿಯೋ ಮಾಡಿದ್ದೆ. ಈಗ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಜಗದೀಪ್ಧನ್ಖರ್ ಒಂದು ರೀತಿ ಮಿಸೈಲ್ ಆಗ್ಬಿಟ್ಟಿದೆ, ನ್ಯೂಕ್ಲಿಯರ್ ಮಿಸೈಲ್ ಆಗಿದೆ ಸುಪ್ರೀಂಕೋರ್ಟು. ರಾಷ್ಟ್ರಪತಿಗಳಿಗೆ ಆದೇಶ ಕೊಡುತ್ತಾ ಹಾಗೆ ಹೀಗೆ ಅಂದಿದ್ರು. ಅದು ಒಂದು ಮಟ್ಟಕ್ಕಿದ್ರೆ ಅದಕ್ಕೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. nishikant_dubey ಉತ್ತರ ಪ್ರದೇಶದ ಒಬ್ಬ ಸಂಸದರು, ಬಿಜೆಪಿಯ ಸಂಸದರು, ಸಾರಿ, ಬಿಜೆಪಿಯ ಸಂಸದ ಅಮಿತ್ ಶಾ ಅವರ ಅಚ್ಚುಮೆಚ್ಚಿನ ಸಂಸದ nishikant_dubey supreme court ಅನ್ನ ಈ ಮಟ್ಟಕ್ಕೆ ಟೀಕೆ ಮಾಡಿದ್ದಾರೆ. ಯಾವ ಮಟ್ಟಕ್ಕೆ ಟೀಕೆ ಮಾಡಿದ್ದಾರೆ ಅಂದ್ರೆ ಬೆಚ್ಚಿ ಬೀಳಬೇಕು ನೀವು. ಸುಪ್ರೀಂಕೋರ್ಟ್ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದೆ. Waqf ವಿಚಾರವಾಗಿ ಅದರ ನಡವಳಿಕೆ ಸರಿ ಇಲ್ಲ, ಸುಪ್ರೀಂಕೋರ್ಟ್ ಮಾಡ್ತಿರೋದು ಸರಿ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಬಿಜೆಪಿ ಹೇಡಿಗಳ ಹಾಗೆ ಆ ಹೇಳಿಕೆಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದೆ. ಆದ್ರೆ ಬಿಜೆಪಿಯ ಇತರೆ ನಾಯಕರು ಕೊಡ್ತಿರುವಂತಹ ಹೇಳಿಕೆಗಳೇನು ಅದಕ್ಕಿಂತ ಭಿನ್ನವಾಗಿ ಏನಿಲ್ಲ. ಸ್ವತಃ ಉಪರಾಷ್ಟ್ರಪತಿನೇ ಆ ಮಟ್ಟಕ್ಕೆ ಹೋಗಿ ಮಾತಾಡಿರ್ಬೇಕಾದ್ರೆ ನೀವು ನಮಗೆ ಸಂಬಂಧನೇ ಇಲ್ಲ ಅಂತ ಹೇಳಿದ್ರೆ ಜನ ನಂಬೋಕೆ ಮೂರ್ಖರಲ್ಲ. ಆದ್ರೆ ನಿಮಗೆ ಸುಪ್ರೀಂಕೋರ್ಟ್, ಅದರಲ್ಲೂ ವಿಶೇಷವಾಗಿ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರ ಮೇಲೆ ಎಷ್ಟು ಕೋಪ ಇದೆ ಈಗ ಅಂದ್ರೆ, ಯಾಕೆಂದ್ರೆ ಅವರು ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ, ಪ್ಲಸ್ ಮಸೀದಿಗಳ ಕೆಳಗೆ ಲಿಂಗ ಹುಡುಕೋದಕ್ಕೆ ಎಲ್ಲದಕ್ಕೂ ತಡೆ ಕೊಟ್ಬಿಟ್ರು. Waqf ವಿಚಾರದಲ್ಲಿ ಅವರು ತಡೆ ಕೊಡದು ಹೋದ್ರು ಸಹ ಅಧಿಕೃತವಾಗಿ ಸರ್ಕಾರನೇ ತಡೆ ಹಾಕೊಳ್ಳುವ ರೀತಿಯಲ್ಲಿ ಅವರು ವರ್ತಿಸಿದ್ರು ಮತ್ತು ಆದೇಶಗಳನ್ನ ಹೊರಡಿಸಿದ್ರು. ಅದು ಕೂಡ ಮೇ 5ನೇ ತಾರೀಕು ಈ Waqf ತಿದ್ದುಪಡಿ ಮಸೂದೆಯಲ್ಲಿನ ಕೆಲವು ಅಂಶಗಳ ಮೇಲೆ ಸಹ ಅವರು ಸ್ಟೇ ಕೊಡೋದು ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. ಆ ಹಿನ್ನೆಲೆಯಲ್ಲೇ ಇಷ್ಟು ಸಿಟ್ಟು. ಹಾಗಾದ್ರೆ ಈ nishikant_dubey ಅನ್ನುವಂತಹ ಕೋಮುವಾದಿ ರಾಜಕಾರಣಿ, ಕೋಮುವಾದಿ ಸಂಸದ ಸುಪ್ರೀಂಕೋರ್ಟ್ ವಿರುದ್ಧ ಆಡಿರುವಂತಹ ನೀಚ ಮಾತುಗಳನ್ನ ಒಂದ್ಸಲ ಕೇಳ್ಬಿಡಿ.
इस देश में धार्मिक युद्ध भड़काने के लिए केवल और केवल सुप्रीमकोर्ट जिम्मेवार।
ನೋಡಿ ಯಾವ ಮಟ್ಟಕ್ಕೆ ಸುಪ್ರೀಂಕೋರ್ಟ್ ಧರ್ಮ ಧರ್ಮಗಳ ನಡುವೆ ಭೇದ ಭಾವ ಮಾಡ್ತಿದೆಯಂತೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದೆಯಂತೆ, ಸುಪ್ರೀಂಕೋರ್ಟ್ ನಡವಳಿಕೆ ಸರಿ ಇಲ್ವಂತೆ.
ಇವರದು ಈ ಕತೆ ಆದರೆ ಇನ್ನೊಬ್ಬ ಬಿಜೆಪಿ ಬೆಂಬಲಿಗ ಸುಪ್ರೀಂ ಕೋರ್ಟ್ ಲಾಯರ್ ವಕೀಲರು, ಯಾವಾಗ್ಲೂ ಮಂದಿರ ಮಸೀದಿಯ ವಿಚಾರಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡುವ ವ್ಯಕ್ತಿ, ಆ ಲಾಯರ್ ಅಶ್ವಿನಿ ಉಪಾಧ್ಯಾಯ ಅಂತ. ಆ ಮನುಷ್ಯ ಏನ್ ಹೇಳಿದಾರೆ ಗೊತ್ತಾ? ಹಿಂದೂ ಧರ್ಮದ ವಿರುದ್ಧ ಕೆಲಸ ಮಾಡ್ತಿದೆಯಂತೆ ಸುಪ್ರೀಂ ಕೋರ್ಟ್, ಹಿಂದೂ ಧರ್ಮದ ಬಗ್ಗೆ ತಾರತಮ್ಯ ನೀತಿ ಅನುಸರಿಸ್ತಾ ಇದೆಯಂತೆ, ಇದನ್ನ ನಾವು ಸಹಿಸೋದಿಲ್ಲ, ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಇದನ್ನ ಸರಿಪಡಿಸ್ಕೊಳ್ಬೇಕು ಅಂತ ಒಂದು ರೀತಿಯಾಗಿ ಸುಪ್ರೀಂ ಕೋರ್ಟಿನ ತೀರ್ಪುಗಳನ್ನ, ಅದರ ನಡವಳಿಕೆಯನ್ನು ನೇರವಾಗಿ ಟೀಕೆ ಮಾಡ್ತಿದ್ದಾರೆ. ಆ ವಿಡಿಯೋವನ್ನು ಸಹ ನೀವು ಒಮ್ಮೆ ನೋಡಿ. ಈ ಪುಣ್ಯಾತ್ಮ ಅಶ್ವಿನಿ ಉಪಾಧ್ಯಾಯ ಹೇಳ್ತಾ ಇರೋ ಮಾತುಗಳು ನೋಡಿ.
माननीय सुप्रीम कोर्ट ने हम लोगों के साथ भेदभाव किया है, हमें इस बात की निराशा भी है, हमें इस बात का दुख भी है।
ಸೊ ಇದು ಬಿಜೆಪಿ ನಡೆಸ್ತಾ ಇರುವಂತಹ ಮತ್ತು ಬಿಜೆಪಿ ಪ್ರಾಯೋಜಿತ ವ್ಯಕ್ತಿಗಳು ಅಥವಾ ಬಿಜೆಪಿಯನ್ನು ಬೆಂಬಲಿಸುವ ವ್ಯಕ್ತಿಗಳು, ಬಿಜೆಪಿಯ ಟ್ರೋಲ್ಗಳು, ಬಿಜೆಪಿ 2 ರೂಪಾಯಿ ಭಕ್ತರು ಸುಪ್ರೀಂ ಕೋರ್ಟ್ ಅನ್ನ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ಅಂತ ಕರೀತಾರೆ, ಶರಿಯಾ ಸುಪ್ರೀಂ ಕೋರ್ಟ್ ಅಂತ ಕರೀತಾರೆ. ಪ್ಲಸ್ ಸುಪ್ರೀಂ ಕೋರ್ಟ್ ಅನ್ನ ಮಸೀದಿಯ ರೀತಿಯಲ್ಲಿ ಚಿತ್ರಿಸಿ ವಿಕೃತಿಯನ್ನ ಮೆರೀತಾ ಇದ್ದಾರೆ. ಎಲ್ಲವೂ ಯಾಕೆ? ಬಹಳ ವರ್ಷಗಳ ನಂತರ, ಬಹಳ ಅಂದ್ರೆ ಮೋದಿ ಅಧಿಕಾರಕ್ಕೆ ಬಂದ ನಂತರ ಒಬ್ಬ ವ್ಯಕ್ತಿ, ಒಬ್ಬ CJI, ಒಬ್ಬ ನ್ಯಾಯಮೂರ್ತಿ ಸಂವಿಧಾನವನ್ನ ಎತ್ತಿ ಹಿಡಿಯೋದೇ ನನ್ನ ಆದ್ಯ ಕರ್ತವ್ಯ ಅಂತ ಕೆಲಸ ಮಾಡ್ತಿರೋದು ಸಂಜೀವ್ ಖನ್ನಾ ಅವರ ಮೇಲಿನ ಸಿಟ್ಟಿಗೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಇದು ಎಮರ್ಜೆನ್ಸಿ ಸಮಯದಲ್ಲಿ ಸುಪ್ರೀಂ ಕೋರ್ಟಿನ ಮೇಲೆ ನಡೆದ ದಾಳಿಗಿಂತ ದೊಡ್ಡ ದಾಳಿ. ಈ ದಾಳಿಯನ್ನ ನಾವು ಹಿಮ್ಮೆಟ್ಟಿಸದೆ ಹೋದರೆ ಸುಪ್ರೀಂ ಕೋರ್ಟ್ ದುರ್ಬಲ ಆಗುತ್ತೆ. ಸುಪ್ರೀಂ ಕೋರ್ಟ್ ದುರ್ಬಲ ಆದ್ರೆ ಈ ದೇಶದಲ್ಲಿ ಸಂವಿಧಾನ ಉಳಿಯೋದಿಲ್ಲ. ಸಂವಿಧಾನ ಉಳಿದಿಲ್ಲ ಅಂದ್ರೆ ನಾವ್ಯಾರು ಕೂಡ ಸ್ವತಂತ್ರವನ್ನ ಮತ್ತೆ ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಶ್ರಮ ಪಡಬೇಕಾಗತ್ತೆ. ಬ್ರಿಟಿಷರ ವಿರುದ್ಧದ ಹೋರಾಟಕ್ಕಿಂತ ದೊಡ್ಡ ಹೋರಾಟವನ್ನು ಕೈಗೊಳ್ಳಬೇಕಾದ ಸನ್ನಿವೇಶ ಎದುರಾಗಬಹುದು. ಹಾಗಾಗಿ ಈ ಕ್ಷಣಕ್ಕೆ ನಾವೆಲ್ಲರೂ ಸಹ CJI Sanjiv Khanna plus Supreme Court ಪರವಾಗಿ ದೊಡ್ಡ ಧ್ವನಿಯನ್ನು ಎತ್ತಬೇಕು. ಬಿಜೆಪಿ ಅಂತಹ ಕೋಮುವಾದಿ ಪಕ್ಷ ಮತ್ತು ಅದರ ಪ್ರಾಯೋಜಿತ ವ್ಯಕ್ತಿಗಳು ಮಾಡ್ತಾ ಇರುವ ಸುಪ್ರೀಂ ಕೋರ್ಟ್ ಮೇಲಿನ ದಾಳಿಯನ್ನ ಗಂಭೀರವಾಗಿ ನಾವು ಕೂಡ ಪ್ರತಿರೋಧವನ್ನು ಒಡ್ಡಬೇಕು. ಜೊತೆಗೆ ಸುಪ್ರೀಂ ಕೋರ್ಟ್ ಈ ಎಲ್ಲರ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಿ ಒಂದಷ್ಟು ದಿನ ಒಳಗೆ ಕಳಿಸ್ಬೇಕು. ಆಗ ಮಾತ್ರ ಇಂಥವರಿಗೆ ಬುದ್ಧಿ ಬರುತ್ತೆ. ನೋಡೋಣ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ ಅಂತ. ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.